ನಮಸ್ಕಾರ ಬಂಧುಗಳೇ. ಜೀವನದಲ್ಲಿ ಏನು ನಡೆಯುತ್ತದೆ, ಏನು ನಡಿಬಾರ್ದು ಎಂಬ ಒಂದು ಯೋಚನೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಇರುತ್ತೆ. ನನಗೆ ಒಳ್ಳೆಯದಾಗಬೇಕು, ನಾನು ಚೆನ್ನಾಗಿರಬೇಕು, ನನಗೆ ರೋಗ ಬರಬಾರ್ದು, ನನಗೆ ಸಾಲ ಆಗಬಾರ್ದು, ನಾನು ಚೆನ್ನಾಗಿರಬೇಕು ಮುಂತಾದ ಎಲ್ಲ ಯೋಚನೆಯನ್ನು ಜೀವನದಲ್ಲಿ ನಾವು ಸುಖವಾಗಿರಬೇಕೆಂದು ಬಯಸುವರೆ ಎಲ್ಲರೂ ಅಷ್ಟೇ. ಆದರೆ ಸುಖವಾಗಿರ್ತೇವೆ ಇಲ್ಲ, ನಮಗೆ ಕಷ್ಟವು ಇನ್ನೂ ಬರುತ್ತದೆ, ಇನ್ನೂ ಕಷ್ಟ ಇರುತ್ತದೆ ಎಂಬ ವಿಚಾರಗಳನ್ನು ತಿಳಿದುಕೊಂಡಾಗ ನಾವು ಜೀವನದಲ್ಲಿ ಸಂತೋಷವಾಗಿರಲು ಸಾಧ್ಯ. ಯಾಕಂದರೆ ಒಳ್ಳೆಯದಾಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ಸಂತೋಷವಾಗುತ್ತದೆ, ಕೆಟ್ಟದಾಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ದುಃಖವಾಗುತ್ತದೆ, ಯೋಚನೆ ಆಗುತ್ತೆ, ಚಿಂತೆ ಆಗುತ್ತೆ. ಆದರೆ ನಾವು ಅದನ್ನೆಲ್ಲ ತಿಳ್ಕೊಳ್ಳೋದು ಹೇಗೆ? ನಾಳೆ ಏನಾಗುತ್ತೆ ನಮ್ಮ ಜೀವನದಲ್ಲಿ, ನಾಳೆ ಏನಾಗ್ಬೋದು, ನಾವು ಶ್ರೀಮಂತರಾಗ್ತೀವ, ನಮ್ಮ ಹತ್ರ ಹಣ ಬರುತ್ತಾ, ನಾವು ಸುಖವಾಗಿರಲು ಸಾಧ್ಯವೇ ಇಲ್ಲ, ನಮಗೆ ಇದೇ ರೀತಿ ಕಷ್ಟನಾ, ಇನ್ನೂ ಕಷ್ಟ ಅನುಭವಿಸ್ಬೇಕಾ, ರೋಗ ಬರುತ್ತಾ, ಆರೋಗ್ಯ ಕೆಡುತ್ತಾ ಎಂಬ ಚಿಂತೆಯಲ್ಲಿರುವವರಿಗೆ ಯಾವುದು ನಮಗೆ ಜೀವನದಲ್ಲಿ ಸುಖವನ್ನು ಕೊಡುವಂತಹ ಹಲವು ವಿಚಾರಗಳಿದೆ. ಅಂಥ ವಿಚಾರಗಳನ್ನು ಹೇಗೆ ತಿಳಿದುಕೊಳ್ಳುವುದು ಎಂಬುದನ್ನು ನಾವು ಅರಿತುಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತೆ. ಕಷ್ಟ ಬಂದರೆ ಅದನ್ನು ನಿವಾರಿಸುವ ಬಗ್ಗೆ ನಾವು ತಿಳಿದುಕೊಂಡರೆ ಯಾವ ರೀತಿ ಅದನ್ನು ನಿವಾರಿಸಿಕೊಂಡು ನಾವು ಮುಂದುವರಿಯಲು ಸಾಧ್ಯ ಅಂದರೆ, ಕಷ್ಟ ಬರುವುದನ್ನು ತಡೆದು ಅದರಿಂದ ಹೇಗೆ ರಕ್ಷಣೆ ಪಡೆಯಬೇಕೆಂಬುದನ್ನು ತಿಳಿಯಬೇಕು. ಸುಖ ಬಂದಾಗ ನಾವು ಹೇಗೆ ಸುಖವಾಗಿರಬೇಕೆಂಬುದನ್ನು ತಿಳಿಯಬೇಕು. ಅಂತಹ ವಿಚಾರಗಳನ್ನು ತಿಳಿಸುವುದೇ ಇಂದಿನ ಕಾರ್ಯಕ್ರಮ. ಬಿ ಎಂ ಪಿಚರಲ್ಲಿ ರಿಸರ್ಚ್ ಸೆಂಟರ್ನವರ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ಸಂತೋಷವಾಗುತ್ತದೆ. ಆ ವಿಡಿಯೋವನ್ನು ನೋಡುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ, ಹಣ, ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಇಂದು ನಾನು ನಿಮಗೆ ಕೆಲವು ಅದೃಷ್ಟವಂತರ ಹಸ್ತದಲ್ಲಿರುವ ಚಿಹ್ನೆಗಳ ಬಗ್ಗೆ ಹೇಳ್ತೇನೆ. ಹಾಗೆಯೇ ಅದೃಷ್ಟ ಬಂದಾಗ ಯಾವ ರೀತಿ ನಿಮ್ಮ ಜೀವನ ಬದಲಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಅಂಥ ಚಿಹ್ನೆ ಇರುವವರು ಯಾವ ರೀತಿ ಜೀವನ ಮಾಡ್ತಾರೆ ಎಂಬುದನ್ನು ತಿಳ್ಕೊಳ್ಳೋಣ. ನಾನು ಇಲ್ಲಿ ನಿಮ್ಮ ನಿಮ್ಮ ಅಂತ ನಾನು ಹೇಳ್ತಾ ಇದ್ದೀನಿ, ಅದು ಪ್ರತಿಯೊಂದು ಸಹ ಇಂತಹ ಚಿಹ್ನೆ ಇದ್ದವರಲ್ಲಿ ಅಂತ ಅರ್ಥ ಬರುತ್ತೆ. ಇಂಥ ಚಿಹ್ನೆ ಹಸ್ತದಲ್ಲಿದ್ದವರಿಗಾಗಿ ಮಾತ್ರ ಇದು. ಈ ಕಾರ್ಯಕ್ರಮ ಇರುವುದು ನಂಬಿಕೆ, ಜ್ಯೋತಿಷ್ಯದಲ್ಲಿ ನಂಬಿಕೆ, ಹಸ್ತ ಸಾಮುದ್ರಿಕದಲ್ಲಿ ನಂಬಿಕೆ, ವಿಶ್ವಾಸ, ಆಸಕ್ತಿ ಇರುವವರಿಗಾಗಿ ಮಾತ್ರ ಹೊರತು ಇದರ ಬಗ್ಗೆ ಆಸಕ್ತಿ ಇಲ್ಲದೇ ಇರುವವರು, ಇದರ ಬಗ್ಗೆ ನಂಬಿಕೆ ಇಲ್ಲದೇ ಇರುವವರು ದಯವಿಟ್ಟು ಇದನ್ನು ನೋಡಿ ಸುಮ್ಮನೆ ನೀವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಯಾರಿಗೆ ಭವಿಷ್ಯ ತಿಳಿಯಬೇಕು, ಯಾರಿಗೆ ಭವಿಷ್ಯದಲ್ಲಿ ನಂಬಿಕೆ ಇದೆಯೋ ಅವರು ಮಾತ್ರ ಇದನ್ನು ನೋಡಬೇಕು. ಇಂದಿನ ವಿಚಾರನ ಹೇಳಿದ್ನಲ್ಲ, ನಿಮಗೆ ಯಾವಾಗ ಶ್ರೀಮಂತಿಕೆ ಬರುವಂಥ ಸಾಧ್ಯತೆ ಇದೆಯೇ, ಶ್ರೀಮಂತಿಕೆ ಯಾವ ರೀತಿ ಬರುತ್ತೆ, ಹಾಗೆ ಕೆಲವು ದೋಷಗಳು ಅಂದರೆ ಕಷ್ಟ ಬರುವಂಥದ್ದು ಏನಾದರೂ ಇದೆಯೇ ಎಂಬುದನ್ನು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರ ಹಸ್ತವನ್ನು ಅವರವರೇ ನೋಡಿಕೊಂಡು ತಿಳ್ಕೊಬಹುದಾದಂಥ ವಿಚಾರಗಳು. ಈಗ ನಾನು ಇವತ್ತು ನಾನು ನಿಮಗೆ ಹೇಳುತ್ತಿರೋದು, ಭವಿಷ್ಯದಲ್ಲಿ ಶ್ರೀಮಂತಿಕೆ ಬರುವಂತಹ ಯಾವ ಯಾವ ಚಿಹ್ನೆಗಳನ್ನು ನಾವು ನೋಡ್ತೀವಿ ಅಂದರೆ ಒಂದೇ ಸರಿಗೆ ಎಲ್ಲ ಚಿಹ್ನೆಗಳನ್ನು ಹೇಳಿಬಿಡೋಕ್ಕಾಗಲ್ಲ. ಆದರೆ ಕೆಲವು ಚಿಹ್ನೆಗಳು ನೀವು ತಿಳ್ಕೊಂಡಿದ್ದರೆ ಒಳ್ಳೆಯದು. ಅಂದರೆ ಆ ಅಂತಹ ಚಿಹ್ನೆಗಳು ನಿಮ್ಮ ಹಸ್ತದಲ್ಲಿದ್ದಾಗ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ. ಅದಕ್ಕಿಂತ ಮೊದಲು Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಅಭಿವೃದ್ಧಿ ಎಲ್ಲವೂ ಆಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ತುಂಬ ಜನರು ತಮ್ಮ ಭವಿಷ್ಯ ತಿಳಿಯಲು ಕಾಯ್ತಿದ್ದಾರೆ, ಅವರಿಗೆ ನಂಬಿಕೆ ಇದೆ, ಅವರು ಅದರ ಬಗ್ಗೆ ಆಸಕ್ತಿ ಇದೆ. ಅಂಥ ಜನರಿಗಾಗಿ ನಾನಿಲ್ಲಿ ಕೆಲವು ವಿಚಾರಗಳನ್ನು ತಿಳಿದುಕೊಳ್ಬೇಕಾದ್ರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳ್ಕೊಬೇಕಾ? ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅಂತಹ ಆಸಕ್ತಿ ಎಲ್ಲವೂ ಇದ್ದವಂಥವರು, ಇದರಲ್ಲಿ ನಂಬಿಕೆ ಇರುವವರು ನಿಮ್ಮ ಭವಿಷ್ಯವನ್ನು ತಿಳಿಯಲು ನೀವು ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಎಸ್ ಅಂತ ಕಳಿಸಿ, ಹಲೋ ಅಂತ ಕಳಿಸಿ, ನನಗೆ ಭವಿಷ್ಯ ತಿಳಿಬೇಕು ಹಾಗಂತದ್ದು ಕಳಿಸಿ, ನಿಮಗೆ ಏನು ಅನಿಸುತ್ತೋ ಹಾಗೆ ಕಳಿಸಿ. ನಾವು ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದುಕೊಂಡು ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅಂತ ತಿಳ್ಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡ್ರೆ ನೀವು ಜೀವನದಲ್ಲಿ ಸುಖವಾಗಿರಬಹುದು. ಈಗ ನೋಡಿ, ನಾನು ನಿಮಗೆ ಹೇಳ್ತಾ ಇರೋದು ಏನೆಂದರೆ, ನಿಮ್ಮ ಶ್ರೀಮಂತಿಕೆ ಬರುವಂತಹ ಯಾವುದಾದರೂ ಚಿಹ್ನೆ ನನ್ನ ಹಸ್ತದಲ್ಲಿ ಇದೆಯೇ ಎಂಬುದನ್ನು ಹಲವರು ಕೇಳ್ತಾರೆ. ಹಾಗೆ ಅದಕ್ಕಾಗಿ ನಾನು ಈಗ ನೋಡಿ, ಭವಿಷ್ಯದಲ್ಲಿ ಶ್ರೀಮಂತಿಕೆ ಬರುವ ಇದು ಅಂದರೆ ನಾವು ಮೊದಲು ಗುರುಪರ್ವವನ್ನು ನೋಡೋಣ. ಇದು ಗುರುಪರ್ವ, ನಿಮಗೆ ಗೊತ್ತಿದೆ, ಎಲ್ಲವೂ ಹೇಳಿದ್ದೀನಿ. ಇದು ಗುರುಪರ್ವ, ಮೊದಲು ಗುರುಪರ್ವ. ಈಗ ನೋಡಿ, ಗುರುಪರ್ವ ಗುರುಪರ್ವ ಒಂದು ಈಗ ನೋಡಿ, ಜ್ಞಾನರೇಖೆ ನಿಮಗೆ ಗೊತ್ತಿದೆ, ಇದು ಜ್ಞಾನರೇಖೆ. ಇಲ್ಲಿಂದ ಒಂದು ರೇಖೆ ಈ ಗುರುಪರ್ವಕ್ಕೆ ಬಂದಿದೆ. ಅಂದರೆ ಇದು ಜ್ಞಾನರೇಖೆ, ಜ್ಞಾನರೇಖೆಯಿಂದ ಒಂದು ರೇಖೆ ಗುರುಪರ್ವಕ್ಕೆ ಬಂದಿದೆ. ಹಾಗೆಯೇ ಗುರುಪರ್ವದಲ್ಲಿ ಬುಧಪರ್ವದಲ್ಲಿ, ಬುಧಪರ್ವ ಯಾವುದು ಅಂತ ನಿಮ್ಗೆ ಗೊತ್ತು, ಕಿರಿಬೆರಳಿನ ಕೆಳಗಿರುವುದು. ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ, ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ, ಹೀಗೆ ಒಂದು ಜ್ಞಾನರೇಖೆಯಿಂದ ಒಂದು ಶ ರೇಖೆ ಬುಧ ಪರ್ವ ಗುರುಪರ್ವಕ್ಕೂ ಎದ್ದು ಕಾಣುವಂಥ ಒಂದು ಚನ್ ನಕ್ಷತ್ರ ಚಿಹ್ನೆ ಬುಧ ಪರ್ವದಲ್ಲಿಯೂ ಇದ್ದರೆ, ಆದರೆ ಅವರು ಉನ್ನತ ಸರ್ಕಾರಿ ಹುದ್ದೆಗಳಲ್ಲಿ ಸೇರಿ ಬಡ್ತಿ ಪಡೆದು ಹೆಚ್ಚಿನ ಹಣ ಗಳಿಸಲು ಸಾಧ್ಯವಾಗುತ್ತದೆ. ಹಾಗೆ ಅವರು ಯಾವುದೇ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ಅಭಿವೃದ್ಧಿಯಾಗುತ್ತದೆ. ಈಗ ನೋಡಿ, ನಾನು ಹೇಳುವಂತೆ ಇಂಥ ಇರಬೇಕು. ನೋಡಿ, ಬಾಯ್ ಇಲ್ಲಿಂದ ಇದು ಒಂದು ಬಿಟ್ಬಿಟ್ಟೆ ನಾನು. ಈ ಭಾಗ್ಯರೇಖೆ ಚಂದ್ರಪರ್ವದಿಂದ ಹೊರಟು ಇಲ್ಲಿ ಎರಡಾಗಿ, ಇಲ್ಲಿ ಶನಿ ಪರ್ವದಲ್ಲಿ ಎರಡಾಗಿ ಸೀಳಿರಬೇಕು, ಎರಡಾಗಿ ಸೀಳಿರಬೇಕು, ಅಂದರೆ ಎರಡಾಗಿರಬೇಕು. ಹಾಗೆಯೇ ಜ್ಞಾನರೇಖೆಯಿಂದ ಒಂದು ರೇಖೆ ಗುರುಪರ್ವಕ್ಕೂ, ಇಲ್ಲಿ ಬುಧಪರ್ವದಲ್ಲಿ ಬುಧ ಪರ್ವದಲ್ಲಿ ಒಂದು ನಕ್ಷತ್ರ ಚಿಹ್ನೆವಿದ್ದರೆ ಅಂತಹ ವ್ಯಕ್ತಿ ಯಾವುದೇ ಕೆಲಸ ಮಾಡಿದರೂ ಅದರ ಅಭಿವೃದ್ಧಿ ಆಗ್ತಾರೆ. ಅದಲ್ಲದೆ ಯಾವುದೇ ಒಂದು ಸರ್ಕಾರಿ ಹುದ್ದೆಗೆ ಸೇರಿದರೆ ಅವರು ಬಡ್ತಿ ಪಡೆದು ಉನ್ನತ ಸ್ಥಾನಕ್ಕೆ ಹೋಗ್ತಾರೆ. ಇಂತಹ ಚಿಹ್ನೆ ಇರುವವರು, ಇಂತಹ ಚಿಹ್ನೆ ಇರುವ ವ್ಯಕ್ತಿಗಳು ಅವರು I A S, I P S ಮುಂತಾದ ಪರೀಕ್ಷೆಗೆ ಬರೆದರೆ, ಸರಿಯಾಗಿ ಶ್ರಮಪಟ್ಟು ಬರೆದರೆ ಅವರು ಆ ಹುದ್ದೆಗೆ ಸೇರಲು ಸಾಧ್ಯವಾಗುತ್ತದೆ. ಅಂದರೆ ಅವರು ಪ್ರಯತ್ನ ಪಟ್ಟರೆ ಅವರು I A S ಅಥವಾ I P S ಮುಂತಾದ ಪರೀಕ್ಷೆಗಳಲ್ಲಿ ಪಾಸಾಗಿ ಉನ್ನತ ಹುದ್ದೆಗೆ ಸೇರಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಬಹುದು. ಜನರೊಂದಿಗೆ ಬೆರೆಯುವಂಥ ಕೆಲಸ ಮಾಡಿ ಜನಪ್ರಿಯತೆಯನ್ನು ಗಳಿಸುವುದರೊಂದಿಗೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಅಭಿವೃದ್ಧಿಯೇ ಕಾಣುತ್ತಾರೆ ಎಂಬುದು ಈ ರೇಖೆಗಳ ಹಿಂದಿನ ಚಿಹ್ನೆಗಳು. ಹೀಗೆ ನೋಡಿ, ಇನ್ನೊಂದು ಸೂರ್ಯರೇಖೆ. ಸೂರ್ಯರೇಖೆ ನಿಮಗೆ ಗೊತ್ತು, ಇದು ಸೂರ್ಯ ಬೆರಳು, ಸೂರ್ಯ ಬೆರಳಿರು ಸೂರ್ಯ ಪರ್ವ ಅಲ್ಲಿರುವಂಥ ರೇಖೆ, ಇದು ಸೂರ್ಯರೇಖೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ಸೂರ್ಯರೇಖೆ ಇಲ್ಲಿ ಕವಲೊಡೆದರೆ, ಮೇಲೆ ಕವಲೊಡೆದರೆ, ಹೀಗೆ ಹೀಗೆ ಕವಲೊಡೆದಿದ್ದರೆ, ಅಂದರೆ ಈ ಸೂರ್ಯರೇಖೆ ಕವಲೊಡಿಬೇಕು. ಎಲ್ಲಿ? ಮೇಲೆ ಕವಲೊಡೆದ ಕವಲೊಡೆದರೆ, ಮೇಲೆ ಕವಲೊಡೆದಿರುವುದು ಎರಡು ಮೂ ಎರಡಾಗಿ ಕವಲೊಡೆದಿರುತ್ತದೆ. ಹಾಗಿದ್ದಾಗ ಅವರಿಗೆ ಜೀವನಾಭಿವೃದ್ಧಿಯಾಗುತ್ತದೆ. ಎಲ್ಲ ಕಲಾವಿದರಾಗಿ, ಇಲ್ಲ ಕಲಾವಿದರಾಗಿ ಪ್ರಸಿದ್ಧರಾಗುತ್ತಾರೆ. ಚಿತ್ರಕಲೆಯಲ್ಲಿ ಅಥವಾ ನಾಟಕ, ಸಿನಿಮಾ ನಾಟಕಗಳಲ್ಲಿ ಅವರು ಹೋಗಿದರೆ ಅವರು ಹೆಚ್ಚಿನ ಹೆಸರನ್ನು ಪಡೆಯುತ್ತಾರೆ, ಹಣವನ್ನು ಹೊಂದುತ್ತಾರೆ, ಹಣ ಪಡೆಯುತ್ತಾರೆ. ಆದರೆ ಇದು ಮಕ್ಕಳಾಗಿರುವಾಗಲೇ ತಂದೆ ತಾಯಿ ಅದನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಅಂದರೆ ಹುಟ್ಟುವಾಗಲೇ ಬಂದಿರುವಂಥ ಪ್ರತಿಭೆ, ಅದಕ್ಕೆ ಪ್ರೋತ್ಸಾಹ ಸಿಗದಿದ್ದರೆ ಅವರು ಅದನ್ನು ಪಡೆಯಲಾಗದೆ, ಆ ಪ್ರತಿಭೆಗೆ ಬೆಲೆ ಸಿಗಲಾರದೆ ಅಥವಾ ಗೌರವ ಸಿಗಲ ಸಿಗಲಾರದೆ ಹೋಗಬಹುದು. ಆದ್ದರಿಂದ ತಂದೆ ತಾಯಿ ಅಥವಾ ಗುರು ಹಿರಿಯರು ಅವರ ಮಕ್ಕಳಲ್ಲಿ ಇಂತಹ ಚಿಹ್ನೆ ಇರುವುದನ್ನು, ಈ ರೀತಿಯ ಸೂರ್ಯರೇಖೆ ಚೆನ್ನಾಗಿದ್ದರೆ, ಈ ರೀತಿಯ ಕವಲೊಡೆದಿದ್ದರೆ ಅವರು ಉನ್ನತವಾದಂತಹ ಕಲಾವಿದರಾಗಿ ಹೆಚ್ಚಿನ ಪ್ರಸಿದ್ಧಿ ಮತ್ತು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಆಗ ಒಂದು ವೇಳೆ ಹೀಗಿರೋದಿಲ್ಲ, ಈ ರೇಖೆ ಹೀಗಿರುತ್ತೆ, ಇಲ್ಲಿ ಕವಲೊಡೆದಿರುತ್ತದೆ, ಇಲ್ಲಿ ಕೆಳಗಡೆ ಕವಲೊಡೆದಿರುತ್ತೆ. ಹೀಗಿದ್ದಾಗ ಅದರ ವಿಪರೀತ ಅರ್ಥ ಬರುತ್ತದೆ. ಅದಕ್ಕಿಂತ ಇವರಲ್ಲಿ ಪ್ರತಿಭೆ ಇರುತ್ತದೆ, ಆದರೆ ಆ ಪ್ರತಿಭೆ ಹೊರಗೆ ಬರುವುದೇ ಇಲ್ಲ. ಅವರು ನೆಗೆಟಿವ್ ಫಲವನ್ನು ಅನುಭವಿಸುತ್ತಾರೆ, ಧನ ನಷ್ಟದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಾರೆ, ಸಮಸ್ಯೆಗಳು ಎದುರಾಗುತ್ತದೆ, ಮಾನಹಾನಿ, ಪ್ರತಿಭೆಯನ್ನು ತೋರ್ಪಡಿಸಲು ಸಾಧ್ಯವಾಗದೆ ನರಳುತ್ತಾರೆ. ಆದುದರಿಂದ ಇಂತಹ ಚಿಹ್ನೆ ಇಂತಹ ಚಿಹ್ನೆ ಯಾರ ಹಸ್ತದಲ್ಲಿದೆಯೋ ಅವರು ಹಾರ್ಡ್ ವರ್ಕ್ ಅಥವಾ ಕಷ್ಟಪಟ್ಟು ದುಡಿಯಬೇಕು, ಶ್ರಮಪಟ್ಟು ದುಡಿಯಬೇಕು. ಹಾಗೆ ಶ್ರಮಪಟ್ಟು ದುಡಿತಾ ಇದ್ದರೆ ಅವರು ತಮ್ಮ ಈ ರೇಖೆಯೇ ಅಳಿಸಿ ಹೋಗುವಂತಾಗಿ ಕೊನೆಗೆ ಉತ್ತಮವಾದ ರೇಖೆ ಕೈಯಲ್ಲಿ ಬರ್ ಕಾಣಿಸಿಕೊಳ್ಳುತ್ತದೆ. ಅಂದರೆ ಹಾರ್ಡ್ ವರ್ಕ್ ಮಾಡಬೇಕು, ಶ್ರಮಪಟ್ಟು ಕೆಲಸ ಮಾಡಬೇಕು, ಆವಾಗ ಗೆರೆ ಹಿಂಗಾಗುತ್ತದೆ. ಅಂದರೆ ಕ್ರಮೇಣ ಅದು ಅಳಿಸಿ ಹೋಗುತ್ತೆ. ಅವರು ಶ್ರಮ ಪಡದೇ ಇದ್ದರೆ ಅಥವಾ ಕಷ್ಟಪಡಲು ಮನಸ್ಸಿಲ್ಲದೇ ಇದ್ದರೆ ಅವರಲ್ಲಿದ್ದ ಪ್ರತಿಭೆಯೇ ಅವರು ಮಾಡುವಂಥ ಪ್ರತಿಯೊಂದು ಕೆಲಸವೂ ನೆಗೆಟಿವ್ ಫಲವನ್ನು ಕೊಟ್ಟು ನೆಗೆಟಿವ್ ಫಲದಿಂದಾಗಿ ಅವರ ಜೀವನದಲ್ಲಿ ಯಾವತ್ತೂ ಅಭಿವೃದ್ಧಿ ಆಗುವುದಿಲ್ಲ. ಸಾಲ ಸೋಲ ಮಾಡಿ ನಿರಾಸೆಯಲ್ಲೇ ಜೀವನವನ್ನು ಕಳೆಯಬೇಕಾಗುತ್ತದೆ. ತೊಂದರೆಗಳು ಬರ್ತಾ ಇರುತ್ತದೆ ಒಂದರ ಮೇಲೆ ಒಂದರಂತೆ. ಆದುದರಿಂದ ಅವರು ಕಷ್ಟಪಟ್ಟು ಆ ಕೆಲಸವನ್ನು, ಅವರು ಮಾಡುವಂಥ ಕೆಲಸವನ್ನು ಕಷ್ಟಪಟ್ಟು ತನ್ನಲ್ಲಿರೋ ಪ್ರತಿಭೆಯನ್ನು ತೋರ್ಪಡಿಸಲು ಆಲಸ್ಯವನ್ನು ತೊರೆದು ಅವರು ತಮ್ಮ ಪ್ರತಿಭೆಯನ್ನು ತೋರಿಸಲು ಪ್ರಯತ್ನ ಪಟ್ಟರೆ ಅವರು ತಮ್ಮ ನಿಧಾನವಾಗಿ ಅವರು ತಮ್ಮ ಕಷ್ಟಗಳಿಂದ ಪಾರಾಗಿ ನಿಜವಾದ ಜೀವನಕ್ಕೆ ಬರ್ತಾರೆ. ಗೊತ್ತಾಯ್ತಲ್ಲ, ಇದು ನೆಗೆಟಿವ್ ಪಾಯಿಂಟ್ ಅಲ್ಲಿದೆ ಅಂತ ಎಂಬುದನ್ನು ತಿಳ್ಕೊಂಡಿರಬೇಕು. ಈಗ ಆಯುಷ ರೇಖೆ ಇದೆ, ನಿಮಗೆ ಗೊತ್ತು. ಈ ಆಯುಷ ರೇಖೆ ಇದೆ ನೋಡಿ, ಇದು ಆಯುಷ ರೇಖೆ ಈಗ ಬಂದಿರೋದು. ಈ ಆಯುಷ ರೇಖೆಗೆ ಆರಂಭದಲ್ಲಿ ಈ ರೀತಿಯ ಈ ರೀತಿಯಲ್ಲಿ ಇದ್ದರೆ, ಅಂದರೆ ರೆಕ್ಕೆ ಪುಕ್ಕಗಳ ಹಾಗೆ ಕಾಣಿಸಿದರೆ ಅವರಿಗೆ ಜೀವನದಲ್ಲಿ ದುಃಖ, ಸಮಸ್ಯೆ, ತಂದೆ ತಾಯಿಯ ಆರೋಗ್ಯದಲ್ಲಿ ಆರೋಗ್ಯ ಕೆಡುವುದು ಅಥವಾ ಅವರಲ್ಲಿ ತೀರಿಕೊಳ್ಳುವಂಥ ತಮ್ಮ ಕಿರಿಯ ವಯಸ್ಸಿನಲ್ಲಿಯೇ, ಅಂದರೆ ಇವರು ಯಾರ ವ್ಯಕ್ತಿ ಕೈಯಲ್ಲಿರುತ್ತೋ ಅವರ ಕಿರಿಯ ವಯಸ್ಸಿನಲ್ಲಿ ಅವರ ತಂದೆ ತಾಯಿಯನ್ನು ಕಳೆದುಕೊಳ್ಳುವಂಥ ಇಲ್ಲ ಅವರ ಆರೋಗ್ಯದಿಂದ ನರಳುತ್ತಿರುವಂತಹ ಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಹಾಗೆಯೇ ಕೆಲವರಲ್ಲಿ ಇಂತಹ ಚಿಹ್ನೆ ಇರೋ ಕೆಲವರಲ್ಲಿ ಅವರು ಜೀವನದಲ್ಲಿ ಚಿಕ್ಕಂದಿನಲ್ಲೇ ಬರುವ ಯಾವುದಾದ್ರೂ ಕಾಯಿಲೆ, ಪೋಲಿಯೋ ಅಂತ ಕಾಯಿಲೆಗಳು ಬಂದು ಅವರ ಜೀವನವಿಡೀ ಅದರಿಂದ ನರಳುವಂತಹ ಸಾಧ್ಯತೆಗಳು ಇರುತ್ತೆ. ಅಂದರೆ ಎಲ್ಲರಿಗೂ ಹಾಗೆ ಆಗುತ್ತಂತಲ್ಲ, ಕೆಲವರಿಗೆ ಅಲ್ಲದ್ರೆ ಇನ್ನು ಮತ್ತೆ ಕೆಲವರಿಗೆ ಸಮಸ್ಯೆಗಳು ಜೀವನದಲ್ಲಿ ಯಾವುದಾದ್ರೂ ಸಮಸ್ಯೆ ಕಾಡುತ್ತಲೇ ಇರುತ್ತದೆ ಎಂಬುದು ಈ ಥರ ಇದ್ದಾಗ ಈ ಥರ ಇದ್ದಾಗ ಆಯುಷ್ಯರೇಖೆಯ ಆರಂಭದಲ್ಲಿ ಈ ರಾ ಇಂತಹ ಬರುತ್ತದೆ. ಆಗ ಆರೋಗ್ಯ ಸಹ ಸಮಸ್ಯೆ ಕಾಡಬಹುದು. ಇನ್ನು ನಮಗೆ ರಾಹು ಪರ್ವ ಅಂತ ನಮ್ಗೆ ಗೊತ್ತು. ಇಲ್ಲೇ ನೋಡಿ ರಾಹು ಪರ್ವ ಬರೋದು. ಈ ರಾಹು ಪರ್ವ ಈ ರಾಹು ಪರ್ವ ಉಬ್ಬಿದಂತಿರಬೇಕು. ಇದು ಹಲವು ರೀತಿಯಲ್ಲಿ ನಮಗೆ ಮುನ್ನೆಚ್ಚರಿಕೆಯನ್ನು ಕೊಡುವಂತಹ ಒಂದು ಪರ್ವ. ಈ ಪರ್ವ ಉಬ್ಬಿದಂತೆ ಇದ್ದು ಅದು ಎದ್ದು ಕಾಣುವಂತಿದ್ದರೆ ಅದು ಉತ್ತಮ ಲಕ್ಷಣ, ಉತ್ತಮವಾದಂತಹ ಲಕ್ಷಣ. ಅದು ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಯಾರಿಗಾದರೂ ರೋಗ ಬಂದಿರ್ಬೋದು ಅನ್ನುವಾಗ ಅದು ತಗ್ಗಾಗಿ ಕಾಣುತ್ತದೆ. ಅದರಲ್ಲಿ ಕೆಲವು ಗೆರೆಗಳು, ರೇಖೆಗಳು, ಚಿಹ್ನೆಗಳು ಕಾಣಿಸ್ಬೋದು. ಅಂತಹ ಚಿಹ್ನೆಗಳು ಬಂದಾಗ ಅದು ರೋಗಕಾರಕವಾಗಿ ರೋಗ ಬಂದಾಗ, ಆರೋಗ್ಯ ಕೆಟ್ಟಾಗ ನಾವು ಔಷಧಿಯನ್ನು ಸೇವನೆ ಮಾಡುತ್ತಾ ಡಾಕ್ಟ್ರುಗಳಿಂದ ನಾವು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾಗ ನಮ್ಮ ರೋಗ ಗುಣವಾಗುತ್ತಿದೆ ಎಂಬುದಾದರೆ ಅದು ನಿಧಾನವಾಗಿ ಉದ್ದು ಭಂಗಿ ಮೇಲಕ್ಕೆ ಎದ್ದಂಗೆ ಕಾಣುತ್ತದೆ ಹಾಗೂ ಮೃದುವಾಗಿರುತ್ತದೆ. ಅಲ್ಲಿ ಕೈ ಹಸ್ತ ಮುಟ್ಟಿದರೆ ಮೃದುವಾಗಿರುವಂತೆ ತೋರುತ್ತದೆ. ಅಲ್ಲಿದ್ದಂತಹ ರೋಗಕಾರಕ ಚಿಹ್ನೆ ಮರೆಯಾಗುತ್ತಾ ಹೋಗುತ್ತದೆ, ನಿಮಗೆ ಉತ್ಸಾಹ ಬರುತ್ತದೆ. ಹಾಗೇ ರೀತಿ ಅದು ಸಹ ಚಿಕಿತ್ಸೆ ಫಲಕಾರಿ ಎಂಬುದು ಗೊತ್ತಾಗುತ್ತದೆ. ಇನ್ನು ಇದು ಕಷ್ಟ ನಿವಾರಣೆ ಆಗುತ್ತದೆ ಎಂಬುದು ಅದರ ಅಂದರೆ ಕ್ರಮೇಣ ಅದರಲ್ಲಿರುವಂತಹ ದೋಷ ಫಲಗಳ ಚಿಹ್ನೆಗಳು ಮರೆಯಾಗುತ್ತದೆ. ಹೀಗೆ ಅಗಲವಾಗಿ ಹಾಗೂ ಉಬ್ಬಿದ್ದರೆ ಉತ್ತಮ. ಉಬ್ಬಿ ಅಗಲವಾಗಿ ಉಬ್ಬಿದ್ದಂತೆ ಕಂಡರೆ ಸಾಮಾನ್ಯಕ್ಕಿಂತ ಎಲ್ಲರೂ ಯಾವಾಗಲೂ ಗುಂಡಿಯ ಥರ ಇರೋದು, ಮಧ್ಯ ಕೈಯಲ್ಲಿ ಯಾವಾಗಲೂ ಗುಂಡಿ ಥರನೇ ಇರೋದು. ಆದರೆ ಅಲ್ಲೊಂದು ಸ್ವಲ್ಪ ಉಬ್ಬಿದಂತೆ ಕಂಡರೆ ಅದು ಒಳ್ಳೆಯ ಸೂಚನೆ. ಹಾಗೂ ಅಲ್ಲೊಂದು ಹೊಳೆಯುವ ನಕ್ಷತ್ರ, ಇಲ್ಲೊಂದು ಹೊಳೆಯುತ್ತಿರುವ ನಕ್ಷತ್ರ ಚಿಹ್ನೆ, ಇಲ್ಲೊಂದು ಹೊಳೆಯುತ್ತಿರುವ ನಕ್ಷತ್ರ ಚಿಹ್ನೆ ಇದ್ದರೆ, ಉಬ್ಬಿದ್ದು ನಕ್ಷತ್ರ ಚಿಹ್ನೆ ಇದ್ದರೆ ಜೀವನಾಭಿವೃದ್ಧಿ. ಅದು ಯಾ ಎಲ್ಲಿವರೆಗೆ ಹೊಳಪಿನಿಂದ ಕೂಡಿರುತ್ತೋ ಆವಾಗ ನಿಮ್ಮ ಜೀವನದಲ್ಲಿ ಉನ್ನತ ಸ್ಥಿತಿಗೆ ನೀವು ಹೋಗ್ತೀರಿ. ಯಾರ ಹಸ್ತದಲ್ಲಿ ಅದು ಇದೆಯೋ ಅವರು ಉನ್ನತ ಸ್ಥಿತಿಗೆ ಹೋಗುತ್ತಾರೆ. ಬುಧ ಪರ್ವದಲ್ಲಿ ಹೀಗೊಂದು ರೇಖೆಯೂ ಇದ್ದರೆ, ಬುಧ ಪರ್ವದಲ್ಲಿ ಹೀಗೊಂದು ರೇಖೆ, ಒಂದೇ ರೇಖೆ, ಹೀಗೆ ಒಂದು ರೇಖೆಯು ಇದ್ದರೆ ಅವು ಜೀವನಾಭಿವೃದ್ಧಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತದೆ. ಅಂಥವರಿಗೆ ಹೀಗೆ ಒಂದು ಹೊಳೆಯುವ ನಕ್ಷತ್ರ, ಇಲ್ಲೊಂದು ರೇಖೆ ಕೂಡ ಇದ್ದರೆ ಅವರು ಜೀವನದಲ್ಲಿ ಆಕಸ್ಮಿಕ ಧನಲಾಭ ಪಡೆಯುವಂತಹ, ಆಕಸ್ಮಿಕವಾಗಿ ಲಾಟ್ರಿ ಸಿಗ್ಬೋದು, ಅಂತಹ ಸಾಧ್ಯತೆ ಇದೆ ಎಂಬುದನ್ನು ತಿಳ್ಕೊಂಡಿರಬೇಕು. ಹಾಗೆ ನೋಡಿ, ನಕ್ಷತ್ರ ಯಾ ಹೇಳಿದೆ, ಇದು ಉಬ್ಬಿದಂತಿದ್ದು ಇಲ್ಲಿ ನಕ್ಷತ್ರ ಚಿಹ್ನೆ ಹಾಗೂ ಇಲ್ಲಿ ಒಂದು ಬುಧ ಪರ್ವದಲ್ಲಿ ಒಂದು ರೇಖೆ ಇದ್ದರೆ ಅವರಿಗೆ ಲಾಟ್ರಿ ಅಥವಾ ಆಕಸ್ಮಿಕ ಧನಲಾಭ ಆಗುವಂಥ ಸಾಧ್ಯತೆ ಇದೆ ಎಂಬುದನ್ನು ಮರೆಯಬಾರದು. ಅಂದರೆ ಇನ್ನು ಇಲ್ಲಿ ನಾವು ಒಂದು ತ್ರಿಕೋಣ ಚಿಹ್ನೆ, ಒಂದು ತ್ರಿಕೋಣ ಚಿಹ್ನೆ ಇದೆ, ಅದು ಅಲ್ಲೇ ಇರಬೇಕು. ಎಲ್ಲಿರಬೇಕು? ಮಧ್ಯದಲ್ಲಿ, ಹಸ್ತದ ಮಧ್ಯದಲ್ಲಿ ರಾಹು ಪರ್ವದಲ್ಲೇ ಇರಬೇಕು. ಕರೆಕ್ಟಾಗಿದ್ದರೆ ಅವರು ಅವರು ಯಾವುದೇ ವಿಜ್ಞಾನದಲ್ಲಿ, ವಿಜ್ಞಾನ ವಿಷಯದಲ್ಲಿ ಏನಾದರೂ ಸಾಧನೆ ಮಾಡಿ ಏನಾದರೂ ಒಂದನ್ನು ಕಂಡು ಸಂಶೋಧನೆ ಮಾಡುವಂತಹ ಸಾಧ್ಯತೆ ಇದೆ. ಅವರು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡುವಂತಹ ಒಬ್ಬ ವ್ಯಕ್ತಿಯಾಗಿರುತ್ತಾರೆ. ಅವರು ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡುತ್ತಾರೆ. ಆ ರೀತಿಯಲ್ಲಿ ಅವರಿಗೆ ಹೆಸರು ಮತ್ತು ಕೀರ್ತಿ ಮತ್ತು ಧನ ಸಂಪಾದನೆಯಾಗುತ್ತದೆ. ಅದೇ ರೀತಿ ಅಲ್ಲೊಂದು ತಾವರೆ ಚಿಹ್ನೆ ಇದ್ದರೆ ಅದು ಸಹ ಅವರ ಜೀವನದಲ್ಲಿ ಉತ್ತಮವಾದ ಫಲವನ್ನು, ತಾವರೆ ಚಿಹ್ನೆ ಇದ್ದರೂ ಸಹ ಅವರು ಉತ್ತಮವಾದ ಫಲವನ್ನು ತೋರಿಸುತ್ತೆ. ಅವರು ಮುಂದೆ ಧನಿಕರಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಧನಿಕರಾಗಿ ಸುಖ ಜೀವನ ನಡೆಸುತ್ತಾರೆ. ಇನ್ನು ಕೆಲವರ ಕೈಯಲ್ಲಿ ತಕ್ಕಡಿಯ ಚಿಹ್ನೆ ಇರುತ್ತದೆ. ತಕ್ಕಡಿ ಚಿಹ್ನೆ, ತಕ್ಕಡಿಯ ಚಿಹ್ನೆ ಇರುತ್ತದೆ. ತಕ್ಕಡಿಯ ಚಿಹ್ನೆ. ಈ ತಕ್ಕಡಿ ಚಿಹ್ನೆ ಇದ್ದರೂ ಸಹ ಅವರು ನ್ಯಾಯ ನೀತಿ ಧರ್ಮದಲ್ಲಿಯೇ ಜೀವನ ಮಾಡಿ ಹೆಚ್ಚಿನ ಹಣ ಸಂಪಾದನೆ ಮಾಡುತ್ತಾರೆ. ಹಾಗೆ ಹಲವು ಚಿಹ್ನೆಗಳು ಈ ವ್ಯಕ್ತಿಯ ಹಸ್ತದಲ್ಲಿ ಯಾವುದೇ ಒಂದು, ಇಲ್ಲಿ ಯಾವುದೇ ಒಂದು ಉತ್ತಮ ಫಲದ ಚಿಹ್ನೆಗಳು ಬಂದರೆ ಅವರು ಜೀವನದಲ್ಲಿ ಅಭಿವೃದ್ಧಿಯಾಗ್ತಾರೆ, ಜೀವನದಲ್ಲಿ ಯಶಸ್ಸನ್ನು ಸ ಸರಿ ಅವರಿಗೆ ಪ್ರತಿಯೊಂದರಲ್ಲೂ ಪಾಸಿಟಿವ್ ಆದಂಥ ಫಲವನ್ನೇ ನಿರೀಕ್ಷಿಸಬಹುದು. ಅಂಥ ವ್ಯಕ್ತಿ ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಶಸ್ವಿಯಾಗುತ್ತಾರೆ. ಅವರ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಹೆಸರು ಮತ್ತು ಹಣ ಸಂಪಾದನೆ ಆಗುತ್ತದೆ. ಮುಂದೆ ಶ್ರೀಮಂತರಾಗುವಂಥ ಸಾಧ್ಯತೆ ಇದೆ ಎಂಬುದನ್ನು ಈ ಚಿಹ್ನೆಗಳು ಸೂಚಿಸುತ್ತದೆ. ಈಗ ನಾವು ಎಲ್ಲ ವಿಚಾರಗಳನ್ನು ತಿಳಿದುಕೊಂಡು ಇವತ್ತು ಇಷ್ಟು ಸಾಕು. ಮುಂದೆ ಇನ್ನೂ ಹಲವು ವಿಚಾರಗಳಿವೆ, ಅಂಥ ವಿಚಾರಗಳು ಮುಂದಿನ ವಿಡಿಯೋಗಳು ಹೇಳ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ನಲ್ಲಿ ಬರುವ ಯಾವುದೇ ವಿಡಿಯೋ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ಬರುವುದರಿಂದ ನೀವು ಎಲ್ಲ ವಿಡಿಯೋವನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಾಭಿವೃದ್ಧಿಗೆ ಏನು ಬೇಕೋ ಅದನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಹಲವರು ತಮ್ಮ ಭವಿಷ್ಯ ತಿಳಿಯುವಂತಹ ಆಸಕ್ತಿ, ನಂಬಿಕೆಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಅಂಥವರು ತಮ್ಮ ಭವಿಷ್ಯ ಕೇಳಬೇಕೆಂದು ನಮಗೆ ಪ್ರತಿನಿತ್ಯವೂ ಕೇಳ್ತಿದ್ದಾರೆ. ಪ್ರತಿನಿತ್ಯವೂ ನಮಗೆ ಅವರು ವಿಷಯವನ್ನು ವಿಚಾರಿಸ್ತಾ ಇದ್ದಾರೆ. ಅಂಥವರಿಗಾಗಿ ನಾವು ಒಂದು ಮನೆಯಲ್ಲೇ ಕುಳಿತು ನೀವು ನಿಮ್ಮ ಭವಿಷ್ಯವನ್ನು ತಿಳಿಯುವಂಥ ಒಂದು ವಿಧ ಪದ್ಧ ಒಂದು ವಿಧಾನವನ್ನು ರೂಪಿಸುತ್ತೇವೆ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸಿಕೊಳ್ಳಬೇಕು, ನಿಮ್ಮ ಜೀವನ ಮುಂದೆ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಲು ಬೇಕಾದ ಸಹಾಯ ಮಾಡುತ್ತೇವೆ. ಆದ ಆಸಕ್ತಿ ಮತ್ತು ನಂಬಿಕೆ ಇದ್ದವರು ಮಾತ್ರ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.